ಫೈನಲ್ ಆಗಿ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ ಸರ್, ಯಾವನ್ ಏನೇ ಹರ್ಕೊಂಡ್ರು ಸರ್, ಯಾವನ್ ಏನೇ ಪಿತೂರಿ ಮಾಡಿದ್ರು, ಯಾರು ಏನೇ ಮಾಡಿದ್ರು, ಆ ಶ್ರೀರಾಮನ ಮೇಲಿರೋ ಭಕ್ತಿನ, ಈ ಆಂಜನೇಯಂದ್ರ ಎದೆ ಒಳಗಡೆ ಇರೋಂಥ ಶ್ರೀರಾಮನ ಅಳ್ಸಕ್ ಯಾರ ಕೈಲೂ ಆಗಲ್ಲ.
ಹ್ಮ್. ಹೌದು. ಹ್ಮ್. ಹೌದು.
ಇದಂತೂ ಮೈಂಡಲ್ಲಿ ಫಿಕ್ಸ್ ಆಗಿ ಇಟ್ಕೊಂಡ್ಬಿಡ್ರಿ ಸರ್.
ಹ್ಮ್.
ತಿರುಪತಿ ತಿಮ್ಮಪ್ಪನ್ಗೆ ಹೆಂಗೆ ಭಕ್ತರೋ ಹಂಗೆ ಡಿ ಬಾಸ್ಗೆ ನಾವೆಲ್ಲ ಭಕ್ತರಿದ್ದಂಗೆ.
ಹ್ಮ್. ಹೌದು.
ಯಾವ ದೇವ್ರಿಗೂ ಕಮ್ಮಿ ಇಲ್ಲ ಅನ್ನೋ ಥರ ಪ್ರೀತಿ ಮಾಡ್ತೀವಿ ಸರ್.
ಹೌದೌದು.
ಅಪ್ಪಿ ತಪ್ಪಿ ದೇವ್ರು ಪ್ರತ್ಯಕ್ಷ ಆಗ್ಬಿಟ್ಟು ವರ ಕೊಟ್ರು ಅದನ್ನ ಸುಳ್ಳು ಅನ್ಕೋತೀವಿ ಏನೋ ಗೊತ್ತಿಲ್ಲ.
ಹಾ.
darshan ಸರ್ ಏನಾದ್ರು ಒಂದು ಮಾತನ್ನ ಹೇಳಿದ್ರು ಅಂದ್ರೆ ಅದನ್ನ ಚಾಚು ತಪ್ಪದೆ ಪಾಲಿಸ್ತೀವಿ.
ಹ್ಮ್ ಹ್ಮ್ ಹ್ಮ್.
ಒಂದು ಯೋಚನೆ ಮಾಡಬೇಕು, ಇದುವರೆಗೂ ಅವ್ರಿಗೆ ಎಷ್ಟೇ ಕೆಟ್ಟ ಅಪವಾದನೆಗಳು ಬಂದ್ರು, ಅವ್ರು ಎಷ್ಟೇನೆ ಪಿತೂರಿ ಮಾಡಿದ್ರು ಒಂದ್ಸಲನೂ ಫ್ಯಾನ್ಸ್ಗಳನ್ನ ಮಿಸ್ಯೂಸ್ ಮಾಡ್ಕೊಂಡಿಲ್ಲ.
ಹೌದು.
ದಯವಿಟ್ಟು ನಿಮ್ಗಳ ಮೈಂಡಲ್ಲಿ ಇರಲಿ, ಅವ್ರು ಒಂದ್ಸಲಿ ಮನ್ಸು ಕೆಡ್ಸ್ಕೊಂಡು ನನಗೆ ತಡಿಯಕ್ ಆಗ್ತಾ ಇಲ್ಲ ಇದನ್ನ ಅಂತ ಒಂದೇ ಒಂದು ಮಾತು ಹೇಳಿದ್ರೆ
ಹೌದು.
ಎಲ್ಲರ ಮಕ್ಳಿಗೆ ಬೆಂಕಿ ಹಚ್ಬಿಡ್ತೀವಿ. ಈ ಥರ ನೆಗೆಟಿವ್ ಮಾಡೋರ್ಗೆ ನೀವುಗಳು ನಿಮ್ಮ ತಿಕಾಗಳನ್ನ ತೊಳ್ಕೊಳ್ರಿ.
ಹೌದು.
ಆದ್ರೆ ಕನ್ನಡದ ವಿಚಾರಕ್ಕೆ, ಕನ್ನಡಿಗರ ವಿಚಾರಕ್ಕೆ, ಕರ್ನಾಟಕಕ್ಕೆ, ನಮ್ಮವರು ತಮ್ಮವ್ರಿಗೆ, ಕನ್ನಡಿಗರಿಗೆ ಒಳ್ಳೇದು ಮಾಡ್ರಿ. ಆಗಿಲ್ವಾ ಕೆಟ್ಟದಂತೂ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಒಂದು ಕಾವೇರಿ ಗಲಾಟೆಯಿಂದ ಹಿಡಿದು ಕನ್ನಡ ಗಲಾಟೆಯಿಂದ ಹಿಡಿದು ಕನ್ನಡ ಇಂಡಸ್ಟ್ರಿಯಿಂದ ಹಿಡಿದು ಕರ್ನಾಟಕದಲ್ಲಿ ಕಷ್ಟದಲ್ಲಿರೋರ್ಗೆ, ಒಂದು ಆಶ್ರಮಗಳಿಗೆ, ಎಷ್ಟೋ ಜನ ಓದೋರ್ಗೆ ಆಶ್ರಯವಾಗಿ ನಿಂತಿರುವಂತ ಒಬ್ಬ ವ್ಯಕ್ತಿ ನಮ್ಮ ದೇವರು.
ಹೌದು. ಅಲ್ಲ, ನನ್ಗೆ ಇನ್ನೊಂದು ವರ್ಧನ್ ಅವರೇ ಬರೋದು, ಈ ಕೆಲವ್ರು ಏನ್ ಮೊನ್ನೆ ಲೇಡೀಸ್ಗಳು ಬಂದಿದ್ರು, ಮತ್ತೆ ಈ ಸೋ ಕಾಲ್ಡ್ ನಾವು ಕರ್ನಾಟಕನ ಉಳ್ಸುವಂತವ್ರು ಅಂತ ಬಂದಿದ್ರು ಸೋ ಕಾಲ್ಡ್ ಅವರು.
ಸೊ
ಇವ್ರುಗಳು ಇದೇ ಸೌಜನ್ಯ ಅವ್ರ ಕೇಸ್ ನಡೆದಾಗ ಎಲ್ಲಿದ್ರು ಗುರು? ಇದೇ ಸೌಜನ್ಯ ಅವ್ರ ಕೇಸ್ನಲ್ಲಿ darshan ಅವ್ರು ಹೋಗಿ ಧರ್ಮಸ್ಥಳದಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ. ಓಕೆ, ಇದೇ ಒಂದು ಮಂಡ್ಯದಲ್ಲಿ ನಡೆದಂತ ಒಂದು ಚಿಕ್ಕ ಹುಡುಗಿ ಮೇಲೆ ಅತ್ಯಾಚಾರ ಆಗುತ್ತಲ್ಲ, ಯಾರು ಯಾರು?
ಇಲ್ಲ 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 ಸರ್, ಅವ್ರು ಧರ್ಮಸ್ಥಳದಲ್ಲಿ ಇದ್ರು ಸರ್, ಧರ್ಮಸ್ಥಳದಲ್ಲಿ ಇದ್ರು ಅವರು, ಮಾತಾಡ್ತಿದ್ದವರು, ಪ್ರಸಾದ ಇಸ್ಕೊಂತ ಇದ್ರಂತ ಸರ್ ಅಲ್ಲಿ, ಪ್ರಸಾದ ಇಸ್ಕೊಂತ ಇದ್ರು.
ಓ ಹೋ ಹೋ ಹೋ, ಅದೇ ಅದೇ ಅದೇ, ಓಕೆ ಓಕೆ, ಪ್ರಸಾದ ಇಸ್ಕೊಳ್ಳೋದಕ್ಕೆ ಕ್ಯೂನಲ್ಲಿ ನಿಂತ್ಕೊಂಡಿದ್ರಂತನಾ? ಓಕೆ ಓಕೆ ಓಕೆ. ಇದೇ ಮಂಡ್ಯದಲ್ಲಿ ನಡೆದಂತ ಒಂದು ಕೇಸ್ ವಿಚಾರದಲ್ಲಿ ಗಲಾಟೆ ಆಗತ್ತೆ, ಹೆಸರು ಬೇಡ ಯಾರು ಅಂತ. ಇವತ್ತಿಗೂ ಪಾಪ ಕೆಲವು ಹುಡುಗರು ಆ ಕೇಸ್ನಲ್ಲಿ ಇವತ್ತಿಗೂ ಓಡಾಡ್ತಾ ಇದ್ದವ್ರು ಇದ್ದಾರೆ, ಇವತ್ತಿಗೂ ಕೋರ್ಟು ಮೆಟ್ಲು ಅಳಿತಾ ಇದ್ದಾರೆ.
ಅವ್ರ ಮನೆಗೆ ಹೋಗಿ darshan ಸರ್ ಹೆಸರಲ್ಲಿ ಅವ್ರ ಮನೆಗೆ ಹೋಗಿ ಯಾರು ಏನ್ ಮಾಡ್ಬೇಕೆಲ್ಲ ಮಾಡಿದ್ರು
ಓಕೆನಾ? ಇವರೆಲ್ಲೋಗಿದ್ರು? ಅಲ್ಲ, ಇವರೆಲ್ಲೋಗಿದ್ರು ಅಂತ. ಮತ್ತೆ ಮೊನ್ನೆ ನಡೆದಂತ ಇಲ್ಲಿ ಕೋಲಾರದಲ್ಲಿ ನಡೆದಂತ ಒಂದು ರೇಪಲ್ಲಿ ಚಿಕ್ಕ ಹುಡುಗಿ ಅನ್ನೋದನ್ನು ನೋಡದೆ ಅತ್ಯಾಚಾರ ಮಾಡ್ತಾರಲ್ಲ, ಅವಾಗ ಹೆಣ್ಣು ಹೆಣ್ಣು ನಿಂದಕ ಹಾಗೆ ಹೀಗೆ, ಇವನ್ ಯಾರೋ ಒಬ್ಬ ಬರ್ತಾನೆ, ಇವನ್ ಅಹೋರಾತ್ರ ಅನ್ನೋನು ಬಂದು ಹೆಣ್ಣು ನಿಂದಕ ಷಂಡ ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ, ಅಲ್ವಾ?
ಸರ್. ಯಾರು ಯಾರು ಸರ್, ಅದೆಲ್ಲ ಕೆಟ್ಟ ಪದಗಳು ಹೆಂಗ್ ಬರ್ತದೆ? ಅದೆಲ್ಲ ಕೆಟ್ಟ ಪದ ಹೆಂಗ್ ಬರ್ತದೆ?
ಅವ್ರು ಹೇಳೋದಲ್ವಾ?
ಅದೆಲ್ಲ ಕೆಟ್ಟ ಪದ ಏನಲ್ಲ, ಆ ಶಂಡ ಹೆಣ್ಣು ನಿಂದಕ, ಆಮೇಲೆ ಅದೇನೋ ಅವರ ಹತ್ರ ಆ ಸೂಳೆ ಮಗ ಬೈತಾನಲ್ಲ, ಅವೇ ಆ ಸೂಳೆ ಮಗ ಅವನ ಅವರ ಹತ್ರ ಅವ್ನ್ ಬೈತಾನಲ್ಲ, ಅವೆಲ್ಲ ಕೆಟ್ಟ ಪದಗಳಲ್ಲ ಸರ್.
ಹಾ ಹಾ
ಅವೆಲ್ಲ ನಮ್ಮ ಈ ಮೊನ್ನೆ ಎಲ್ಲ ಬಾಸ್ ವಿಚಾರಕ್ಕೆ ಧ್ವನಿ ಎತ್ತಿದ್ರಲ್ಲ ಹೆಣ್ಮಕ್ಳು, ಅವ್ರಿಗೆ ಕೇಳೋದ್ ಜೊತೆಗೆ ರೇಪ್ ಆದಾಗ ಏನಕ್ಕೆ ಈ ತರ
ಹ್ಮ್ ಹ್ಮ್ ಮುಕ್ಕಳಿ ಮುಕ್ಕಳಿ ಮುಚ್ಕೊಂಡ್ ಕುತ್ಕೊಂತಾರೆ.
ನಮ್ ಬಾಸ್ದು ಕೆಲವೊಂದು ವಿಚಾರಗಳಾದಾಗ ಅಷ್ಟೇ ರಿಯಾಕ್ಟ್ ಮಾಡ್ತಾರೆ. ರೇಪು ಅಥವಾ ಯಾವ್ದೋ ಹೆಣ್ಮಕ್ಳಿಗೆ ತೊಂದರೆ ಆದಾಗ ಈ ತರ ಈ ಕಾವೇರಿ ಗಲಾಟೆ ಆದಾಗ ಏನಕ್ಕೆ ರಿಯಾಕ್ಟ್ ಮಾಡಲ್ಲ ಅಂದ್ರೆ ಅಲ್ಲಿ ಯಾರು ಕಾಸು ಕೊಡಲ್ಲ ಸರ್.
Okay, point to be noted.
ಅಲ್ಲಿ ನೀವು ಹೋಗ್ಬಿಟ್ಟು ಈ ತರ ಮಾಡಿ ಅಂತ ಹಿಂದೆ ಹಿಂದೆ ಯಾರು ಕಾಸು ಕೊಡಲ್ಲ ಸರ್. ಯಾಕಂದ್ರೆ ಅದು ಮನಸ್ಸಿರ್ಬೇಕು ಸರ್.
Hmm
ಅಟ್ಲೀಸ್ಟ್ ಅದನ್ನ ನಾವು ಏನೋ ಒಂದು ಎಲ್ಲ ಏನೋ ಒಂದು ಮಾಡೋಣ ಅಂತ ಅಟ್ಲೀಸ್ಟ್ ಪಾಸಿಟಿವ್ ಆಗಿ ಒಂದ್ ನಾಲ್ಕು ಮಾತಾಡೋದಕ್ಕೂ ಒಂದ್ ಮನ್ಸಿರ್ಬೇಕು ಸರ್.
hmm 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 hmm
ಇಲ್ಲಿ ಮನ್ಸು ಇಂಪಾರ್ಟೆಂಟ್, ಇಲ್ಲಿ ಕಾಸು ಕೊಡ್ತಾರಲ್ಲ ಸರ್,
ಹೌದು. ಓಕೆ, ಇಲ್ಲಿ ಕಾಸು ಕೊಡೋ ಜಾಗದಲ್ಲಿ ಮಾತ್ರ ಇವರು ಕಜ್ಜಾಯ ಹೊಸೆಯುವಂತವ್ರು ಇವರೆಲ್ಲ.
ಅದು ಇಂಪಾರ್ಟೆಂಟ್ ಆಗುತ್ತಲ್ಲ ಸರ್. ಹೌದು ಸರ್, ಹೌದು.
ಓಕೆ, ಅಲ್ಲ ಇವರೆಲ್ಲ ಏನ್ ಸಂದೇಶ ಕೊಡ್ತಾವ್ರೆ? ಅದ್ಭುತವಾದಂತ ಸಿನಿಮಾ ಬಂದಿದೆ, ಕಾಟೇರ ಸಿನಿಮಾ. ಎಂತ ಸಿನಿಮಾ ರೀ! ಎಷ್ಟೋ ಬಡ ಜನರಿಗೆ, ಅಂದ್ರೆ ಇವತ್ತಿಗೂ ಕೂಡ ಜಾತಿ ನಿಂದನೆ ಇದೆ, ಹೆಣ್ಣು ನಿಂದಕರಿದ್ದಾರೆ.
ಅದನ್ನ ಅದ್ಭುತ ಅಂತ ತೋರಿಸಿದ್ದು ಸರ್.
ಹ್ಮ್
ಅದನ್ನ ಅದ್ಭುತ ಅಂತ ಬರೀ ಇವ್ರು ಅಷ್ಟೇ ಅಲ್ಲ, ಇಡೀ ಇಂಡಿಯಾ ಲೆವೆಲ್ ಅಲ್ಲಿ ಪ್ರತಿಯೊಬ್ರು ಪ್ರೀತಿ ಮಾಡಿದ್ರು ಸರ್. ಎಂತ ಕಲಾವಿದ ಅನ್ನೋ ಒಂದು ಮಾತಾಡಿದ್ರು ಸರ್.
ಹ್ಮ್
ಮತ್ತೆ ಇನ್ನೊಂದು ಸರ್, ಮೊನ್ನೆ ರೀಸೆಂಟ್ ಆಗಿ ಒಂದು ಇನ್ಸಿಡೆಂಟು ಯಾವುದು, darshan ಸರ್ ಸ್ಟೇಜ್ ಮೇಲೆ ಮಾತಾಡಿದ್ದು, ಅದ್ರ ಜೊತೆಗೆ ಲಾಸ್ಟ್ ಟೈಮ್ ಜೈಲಿಗೆ ಹೋಗಿದ್ ವಿಚಾರಗಳೆಲ್ಲ ತಗೋತಾರೆ.
ಹ್ಮ್ ಹ್ಮ್
ಅಯ್ಯೋ ನಿನ್ನೆ ಮೊನ್ನೆ ಮುಗ್ದೋಗಿರೋ ಅದು ವರ್ಷಗಳೇ ಆಗೋಗೈತೆ ಆಗ್ಲೇ. ಇವಾಗ 25 ವರ್ಷ ಸೆಲೆಬ್ರೇಷನ್ ನಮ್ಮ ಬಾಸ್ದು. ಜೊತೆಗೆ ಸರ್ ಡೆವಿಲ್ ಲುಕ್ ಅಲ್ಲಿ ನಮ್ಮ ಬಾಸ್ ಅಲ್ಟಿಮೇಟ್ ಆಗಿ ಕಾಣಿಸ್ತವ್ರೆ.
ಹ್ಮ್ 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 ಹ್ಮ್
ಜೊತೆಗೆ ಅದಾದ್ಮೇಲೆ ಬಾಸ್ದು ಹೊತ್ಕಿದ್ದು ಕೆಲವೊಂದು ಫೋಟೋಗಳು ಇತ್ತೀಚೆಗೆ ಅಲ್ಲಿ ಇಲ್ಲಿ ಹೋಗಿರೋದೆಲ್ಲ ವೈರಲ್ ಆಗಿ ದೃಷ್ಟಿ ಜಾಸ್ತಿ ಆಗ್ಬಿಟ್ಟೈತೆ.
ಓಕೆ ಓಕೆ ಓಕೆ.
ಈ ಕಿತ್ತೋದ್ ಕೆಟ್ಕೊಂಡ್ ದೃಷ್ಟಿ ಜಾಸ್ತಿ ಆಗ್ಬಿಟ್ಟೈತೆ. ಫಸ್ಟು ಅವತ್ತು ಲೇಡಿ ಫ್ಯಾನ್ಸ್ ಬೇಬಿ ಅಕ್ಕ ಜೊತೆಗೆ ಇನ್ನ ಸ್ವಲ್ಪ ಜನ ಎಲ್ಲಾರು ದೃಷ್ಟಿ ತೆಗೆದು ನಮ್ಮನೆ ಸುಮ್ಮನೆ ಅವರು ಮತ್ತೆ ಇನ್ನೊಬ್ರು ಇದ್ದಾರೆ, ಅವ್ರ ಹೆಸರು ನನಗೆ ಸಡನ್ ಆಗಿ ಬರಲ್ಲ, ಅವರು ಎಲ್ಲರೂ ದೃಷ್ಟಿ ತೆಗೆದವ್ರೆ ಸರ್.
ನಮ್ಮನೆ ಸುಮ್ಮನೆ ಅವರು ಇವರು. ಹೌದೌದು.
ಇವಾಗ ದಯವಿಟ್ಟು ಇನ್ನೊಂದ್ಸಲ ಎಲ್ಲಾ dboss ಫ್ಯಾನ್ಸ್ಗಳು ಅವ್ರ ಮನೆ ಹತ್ರ ನೀಟಾಗಿ ಅವ್ರಿಗೆ ದೃಷ್ಟಿ ತೆಗಿಬೇಕು ಸರ್. ಇದಂತೂ ಫಿಕ್ಸ್ ಸರ್.
ಹ್ಮ್ ಹ್ಮ್ ಹ್ಮ್.
ಭಾನುವಾರ ಟೆನಿಕಾಸ್ಟ್ ಏನಾದ್ರೂ ಆಗ್ಲಿ ಮಾಡ್ಬೇಕು ಸರ್.
ಓಕೆ.
ಯಾಕಂದ್ರೆ ಆ ಡೆವಿಲ್ ಲುಕ್ ಇರ್ಬೋದು, ಕಾಟೇರ ಸಕ್ಸಸ್, ಡೆವಿಲ್ ಹಿಂಗೆ ನೆಕ್ಸ್ಟ್
ಅದ್ರಲ್ಲೂ dboss ಅವ್ರು ಒಂದ್ ಮಾತು ಹೇಳಿದ್ರಲ್ಲ, ಅಲ್ಲ dboss ಅವ್ರು ಇನ್ನೊಂದ್ ಮಾತು ಹೇಳಿದ್ರಲ್ಲ, ಅಕ್ಟೋಬರ್ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಮುಕ್ಕರು ಪರವಾಗಿಲ್ಲ, ನಾವು ಅಕ್ಟೋಬರ್.
ಮತ್ತೆ ತರುಣಣ್ಣ ಸಿನಿಮಾ ಅನೌನ್ಸ್ ಮಾಡವ್ರೆ.